ಪ್ರಪಂಚದ ದೊಡ್ಡ ನದಿಗಳು, ಸಮುದ್ರಗಳು, ಸರೋವರಗಳು ಎಲ್ಲಿ ಹುಟ್ಟುತ್ತಾವು, ಎಲ್ಲಿ ಹರಿತಾವು, ಆಮೇಲೆ ಯಂಗ್ ಒನ್ಸ್, ನೂರು ಯಂಗ್ ಒನ್ಸ್ ಹೇಳ್ತಾನೆ.
ಹ್ಮ್
ಆಮೇಲೆ ಮೊಬೈಲ್ ಫೋನ್ನ ಪಿತಾಮಹ, ಇಮೇಲ್ನ ಪಿತಾಮಹ, ಈ ಥರ ಒಂದು ನೂರು ಪಿತಾಮಹಗಳ ಹೆಸರು ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪೆರಿಡಿಕ್ ಟೇಬಲ್ ಹೇಳ್ತಾನೆ. ಆಮೇಲೆ ಊರಿನ ನಿಕ್ ನೇಮ್ಸ್ಗಳು, ವ್ಯಕ್ತಿಗಳ ನಿಕ್ ನೇಮ್ಸ್ ಹೇಳ್ತಾನೆ. ಆಮೇಲೆ ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಗೋಡಂಬಿ ಇವೆಲ್ಲ ಯಾವ ಕಂಟ್ರಿ ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸಲ್ಲಿದೆ ಹೇಳ್ತಾನೆ ಸರ್. ಪಾರ್ಟ್ಸ್ ಆಫ್ ಬಾಡಿ, ನೂರಾರು ಪಾರ್ಟ್ಸ್ ಆಫ್ ಬಾಡಿಗಳ ಹೆಸರು ಹೇಳ್ತಾನೆ.
ಹ್ಮ್
ಆಮೇಲೆ ಆಂಬ್ಯುಲೆನ್ಸ್ ಮೇಲೆ ನೂರ ಎಂಟು ರೋಗಗಳು ಬರೆದಿರ್ತಾರೆ, ಆ ನೂರ ಎಂಟು ರೋಗಗಳ ಹೆಸರು ಕೂಡ ಹೇಳ್ತಾನೆ.
ಹ್ಮ್ ಏನೇನ್ ಅವಾರ್ಡ್ ತಗೊಂಡನ್ರಿ ಮತ್ತೆ?
ಹಿಂಗೆ ಆಮೇಲೆ ಸರ್ ಅವನು ಟೋಟಲ್ ಈಗ ಹತ್ತೊಂಬತ್ತು ದೇಶಗಳ ಅವಾರ್ಡ್ ಕೊಟ್ಟ ಸರ್ ಟೋಟಲ್.
ಹ್ಮ್ ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತುಂಬ ತುಂಬ ಸಂತೋಷ.
ಬನ್ನಿ, ನಾನು ಇವತ್ತಿನ ದಿವಸ raichur ಜಿಲ್ಲಾ lingasagur ತಾಲೂಕಿನಲ್ಲಿ ಇದ್ದೀನಿ. lingasagur ತಾಲೂಕಿನಲ್ಲೇ ಇದ್ದೀನಿ ಇವತ್ತಿನ ದಿವಸ. ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಕೇವಲ ಮೂರನೇ ತರಗತಿ ಓದ್ತಕ್ಕಂತಹ ಒಬ್ಬ ಪುಟ್ಟ ಬಾಲಕ ಕಣ್ಣು ಕಟ್ಕೊಂಡು ಸೈಕಲ್ ಓಡಿಸ್ತಾನೆ, ಮತ್ತೆ ಕಲರ್ ಕೋಡಿಂಗ್ ಮಾಡ್ತಾನೆ. ನೀ ಯಾವ್ದಾರ ಆದ್ರೂ ನೋಟ್ ಕೊಟ್ರೆ ಆ ನೋಟಿನ ಕೆಳಗಿರ್ತಕ್ಕಂಥ ನಂಬರ್ಗಳನ್ನು ಕೂಡ ಹೇಳ್ತಾನೆ, ನೋಟ್ನಲ್ಲಿರುವ ನಂಬರ್ಗಳನ್ನು ಹೇಳ್ತಾನೆ. ಆತನಲ್ಲಿ ಇನ್ನೂ ವಿಶೇಷವಾದಂತಹ ವ್ಯಕ್ತಿತ್ವ ಇದೆ, ಆತನಲ್ಲಿ ಒಂದು ಒಳ್ಳೆಯ ಪ್ರತಿಭೆ ಇದೆ. ಬನ್ನಿ ವೀಕ್ಷಕರೇ, ಆತನ ಪ್ರತಿಭೆ ಇರುವಂತಹ ಪುಟ್ಟ ಬಾಲಕನನ್ನು ಮಾತಾಡಿಸಿ ಇದರ ಕುರಿತು ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to life book Kannada ವೀಕ್ಷಕರೇ. ಬನ್ನಿ, ನೇರವಾಗಿ ಅವ್ರ ಮನೆಗೆ ಹೋಗೋಣ ಬನ್ನಿ. ನಮಸ್ಕಾರ ರೀ.
ನಮಸ್ಕಾರ sir.
ಹಾ ಹಾ thank you ಅಮ್ಮ.
Sir welcome sir.
ಓಕೆ, ಬನ್ನಿ ವೀಕ್ಷಕರೇ, ಈಗೇನು ನನ್ನ ಪಕ್ಕಕ್ಕೆ ನಿಂತಿದ್ದಾರಲ್ಲ, ಇವ್ರ ಮಗನೇ ಆತ ಅದ್ಭುತವಾದಂತಹ ಪ್ರತಿಭೆಯನ್ನು ಹೊಂದಿರತಕ್ಕಂತಹ ಬಾಲಕನನ್ನ ಅಡದಂತಹ ತಾಯಿ. ಬರ್ರಿ, ಅವ್ರ ಮಗನನ್ನ ಪರಿಚಯ ಮಾಡಿಸ್ಕೊಡ್ತಾರ.
ನಮಸ್ಕಾರ
ಹ್ಮ್ ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಟ್ಬಿಡ್ರಿ.
ಸರ್, ವಿಠಲ್ ಮಜ್ಗಿ ಸರ್.
ಹ್ಮ್ ಹ್ಮ್
ನಮ್ಮ ಮನೆಯವರ ಹೆಸರು ವೀರೇಶ್ ಮಜ್ಗಿ ಅಂತೇಳಿ.
ಹ್ಮ್ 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 ಹ್ಮ್
ನಮಗೆ ನಾಲ್ಕು ಜನ ಮಕ್ಕಳು. ದೊಡ್ಡವನು ಎಂ ಬಿ ಬಿ ಎಸ್ ಓದ್ತಿದ್ದಾನೆ, ಈಗ ಎರಡನೇದವನು ಕೋಚಿಂಗ್ ಹೋಗಿದ್ದಾನೆ, ಮೂರನೇದವನು ನೈನ್ತ್, ನಾಲ್ಕನೇದವನು ಇವನು ಸರ್ ವೀರಭದ್ರ ಅಂತೇಳಿ.
ಹ್ಮ್ ಹ್ಮ್
ಇಬ್ಬರು ಗಾಂಧಾರಿ ಮತ್ತು ಏಕಲವ್ಯ ವಿದ್ಯೆ ಮಾಡ್ತಾರೆ ಸರ್.
ಹ್ಮ್
ಈಗ ಮತ್ತು ಅರವತ್ತೈದು ಸಾವಿರ ಪ್ರಶ್ನೋತ್ತರ ಕೂಡ ಹೇಳ್ತಾನೆ ಅವನು ಸಣ್ಣವನು.
ಅರವತ್ತೈದು ಸಾವಿರ?
ಹೌದು ಸರ್.
ಹಾ, ಏನ್ ಆತನ ಹೆಸರು ರೀ?
ಆಗ ವೀರಭದ್ರ ಮಜ್ಜಿಗೆ.
ಹ್ಮ್ ಹ್ಮ್
ಆಮೇಲೆ biggest oceans, rivers, lakes, falls, mountains, ಮತ್ತು ನಿಕ್ ನೇಮ್ಸ್ಗಳು, ಊರ್ ನಿಕ್ ನೇಮ್ಸ್ಗಳು, ವ್ಯಕ್ತಿಗಳ ನಿಕ್ ನೇಮ್ಸ್ಗಳು, ಸ್ಲೋಗನ್ಸ್ಗಳು, ವಿಟಮಿನ್ಸ್ಗಳು, ಪೆರಡಿಕ್ ಟೇಬಲ್ಸ್ಗಳು, ಈ ರೀತಿಯಾಗಿ ಒಂದು sixty five thousand question answer ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಗಾಂಧಾರಿ ಮತ್ತು ಏಕಲವ್ಯ ಮೆಮೊರಿ ಕೂಡ ಕ್ಲಾಸ್ಗಳನ್ನ ಮಾಡ್ತಾರೆ ಸರ್ ಅವರು.
ಓಕೆ, ಏನ್ ನಿಮ್ಮ ಮಕ್ಕಳೆಲ್ಲ ಪ್ರತಿಭೆ, ಅದ್ಭುತ ಪ್ರ ಸಾಧನೆ, ಅದ್ಭುತ ಒಂದು.
ಎಲ್ಲ ಭಗವಂತನ ಸರ್, ನಮ್ದೇನು ಇಲ್ಲ.
ಓಕೆ, ಬನ್ನಿ ವೀಕ್ಷಕರೇ, ಈಗ ನೇರವಾಗಿ ಇನ್ನೀಗ ನಿಮ್ಮ ಮಗ ಎಲ್ಲಿ ಇದ್ದಾನ್ರಿ?
ಮನೆಯಲ್ಲಿ ಮನೆಯಲ್ಲಿ.
ಎಲ್ಲಿದಾರ್ರಿ? ಮನೆಯಲ್ಲಿದ್ದಾನೆ. ಮನೆಯಲ್ಲಿದ್ದಾನ ಅವ್ರ ಮಗ. ಹೋಗಿ ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to life book Kannada ವೀಕ್ಷಕರೇ. ಬನ್ನಿ, ನೇರವಾಗಿ ಅವ್ರ ಮನೆಗೆ ಹೋಗೋಣ. ನಡ್ರಿ ಮೇಡಮ್, ರೋಗನ ಹಂಗಾರೆ.
ತುಂಬ ಖುಷಿ ಆಯಿತು ಸರ್.
ಹಾ, thank you madam, thank you thank you thank you madam ಅವರೇ.
ಹಾಂ, ದೇವ್ರು ನಿಮಗೆ ನೂರು ವರ್ಷ ಚೆನ್ನಾಗಿಟ್ಟಿರಲಿ. Happy Dasara. ಹಾಂ,
ತಮಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು ಮತ್ತು ಅಡ್ವಾನ್ಸ್ ಆಗಿ ದೀಪಾವಳಿ ಶುಭಾಶಯಗಳು, ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭ. ಓಕೆ ಸರ್, ಇದು ಬ್ರಹ್ಮಕಮಲ ಅಂತ ಹೇಳಿ ಸರ್.
ಹಾ ಹಾ ಓ, ಗಿಡಗಳನ್ನೆಲ್ಲ ಹಚ್ಚಿಬಿಟ್ಟಿರಿ.
ಹಾಂ ಸರ್, ಇದು ಬ್ರಹ್ಮಕಮಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ತಾನ.
ಹ್ಮ್ ಹ್ಮ್ ಈ ಹೂ ಹೂ ಅಳ್ಳೋದು ರಾತ್ರಿ ಅಳ್ಳೋದೇ ವಿಶೇಷ.
ಅದು ನೈಟೆಲ್ಲ ಅಳ್ಳುತ್ತೆ ಸರ್ ಫ್ಲವರು. ಆಮೇಲೆ ಇವೆಲ್ಲ ರಾತ್ರಿ ಸರ್ ವಿಶೇಷ ಸರ್.
ಹಾ, ಏನ್ ಕಲರ್ ಇರುತ್ತೆ ಇದು?
ದೊಡ್ಡ ವೈಟ್ ಇರುತ್ತೆ ಸರ್, ಅದು ವೈಟ್ ಇರುತ್ತೆ.
ವೈಟ್ ಕಲರ್. ಹಾ ಹಾ
ಈಗ ಜಸ್ಟ್ ಆಲ್ರೆಡಿ ಮೊಗ್ಗು ಬಿಟ್ಟಿದ್ದಾವೆ ಸರ್ ಇಲ್ಲಿ.
ಹಾ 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 ಹ್ಮ್ ಓ, ಇವೇ ಹೂವಾಗಿ ಅರಳ್ತಾವ್ರಿ.
ಈ ಥರ ಮೊಗ್ಗಿದಾವೆ ಸರ್ ಎಲ್ಲ ಆಲ್ರೆಡಿ. ಹಾಂ, ಅಳ್ತಾವೆ ಕಾರ್ತಿಕ ಮತ್ತು ಶ್ರಾವಣದಲ್ಲಿ ಅಳ್ತಾವೆ ಸರ್.
ಇನ್ನು ಟೈಮ್ ಬೇಕು. ಹ್ಮ್ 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 ಎಲ್ಲಿಂದ ತಂದ್ರಿ?
ಈಗ ಸರ್ ಅದು ನಮ್ಮ ಫ್ರೆಂಡ್ ಮನೇಲಿ ಒಂದು ಸ್ವಲ್ಪ ಕೊಟ್ಟಿದ್ರು ಸರ್. ಈಗ ನಾನೆಲ್ಲ ಭಾಳಷ್ಟು ನರ್ಸರಿಗಳನ್ನು ಮಾಡಿ ಬೇರೆದವ್ರಿಗೆಲ್ಲ ಕೊಡ್ತೀನಿ.
ಹ್ಮ್ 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 ಇದೇ ಹಚ್ಚುತ್ತೇನ್ರಿ? ಇದನ್ನ ಇನ್ ಕಿತ್ಬಿಟ್ಟು ಹಚ್ಚಿದ್ರೆ ಹಚ್ಚುತ್ತೆ.
ಕಿತ್ತಿ ಫಸ್ಟ್ ಜಸ್ಟ್ ಕಿತ್ತಿ ಹಚ್ಚಿದ್ರೆ ಹಚ್ಚುತ್ತಾ ಸರ್.
ಹ್ಮ್ ಹಾ ಹಾ
ಇವೆಲ್ಲ ಜಸ್ಟ್ ಆಕ್ಸಿಜನ್ ಕೊಡ್ತಕ್ಕಂಥ ಗಿಡಗಳು ಸರ್.
ಹ್ಮ್ ಏನ್ ನಿಮ್ಮ ಮನೆ ಎಲ್ಲ ಒಂದು ಒಳ್ಳೆ ಗಾರ್ಡನ್ ತರ ನಿರ್ಮಾಣ ಮಾಡಿರಿ.
ಹಾಗೆ ಸರ್. ಸರ್ ಇದು ಕಲ್ಲಂಚಿ ಗಿಡ ಅಂತೇಳಿ, ಹೊಟ್ಟೆಯಲ್ಲಿ ಸ್ಟೋನ್ ಇದ್ದರೆ ಕರಗುತ್ತೆ ಇದು.
ಹಾ, ಇದು ಹಾ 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 ಇದನ್ ಬಹಳಷ್ಟು ಕಡೆಗೆ ನೋಡೀವಿ.
ಹಾಂ ಸರ್, ಇದು ಹಾಂ ಸರ್, ಕಲ್ಲಂಚಿ ಗಿಡ ಅಂಥೇಳಿ.
ಕಲಂಚಿ ಗಿಡ ಅಂತಾರ್ರಿ ಅದಕ್ಕ. ಹ್ಮ್ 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 ಹ್ಮ್
ಮತ್ತು ಇದೆಲ್ಲ ಮನಿ ಪ್ಲ್ಯಾಂಟ್.
ಹ್ಮ್ ಇವೆಲ್ಲ ಶೋ ಪ್ಲಾಂಟ್ಸ್ ಎಲ್ಲ.
ಮತ್ತು ಇದು ಅಜ್ವಾನ್ ಗಿಡಗಳು.
ಹ್ಮ್ ಅಜ್ವಾನ್ ಗಿಡ ಹಾಕಿರಿ.
ಹ್ಞೂ ಹ್ಞೂ ಮತ್ತು ಅವೆಲ್ಲ ಶೋ ಶೋ ಪ್ಲ್ಯಾಂಟ್ಗಳು ಸರ್.
ಹ್ಮ್ ಹಾ, ಇವೆಲ್ಲ ಹಚ್ಚಿರಿ.
ಹಾಂ, ಇನ್ನು ಮೇಲ್ಗಡೆ ಲೋಟಸ್ ಗಿಟಸ್ ಇದಾವೆ ಸರ್.
ಓಕೆ ಮೇಡಮ್ ಅವರ. ನೋಡ, ಕಮಲದ ಹೂವು.
ಕಮಲದ ಹೂವು ಫಾಸ್ ಫಾಸ್
ಹ್ಮ್ ಕಮಲದ ಹೂವು ಬೆಳಿಲಿಕ್ಕೆ ಮತ್ ಬಹಳಷ್ಟು ಇದು ಬೇಕಾಗತ್ತಲ್ಲ, ಜಾಗ ಬೇಕು, ಆಮೇಲೆ ಅದು ನೀರ್ ಬೇಕು.
ಏನಿಲ್ಲ ಸರ್, ಇಲ್ಲಿ ಇದಾವೆ ಮುಚ್ಕೊಂಡಿದ್ದಾವೆ ಈಗ.
ಓ ಹೌದು. ಹ್ಮ್
ಅಂದರೆ ಸು ಬೆಳಗ್ಗೆನೇ ಅಳ್ಳಿರ್ತಾವೆ ಸರ್.
ಓ ಹ್ಮ್ ಹ್ಮ್ ಹ್ಮ್
ಇದು ಸ್ಮೆಲ್ ನೋಡಿ ಸರ್, ಎಷ್ಟು ಚೆನ್ನಾಗಿರುತ್ತೆ ಸ್ಮೆಲ್. ಅದ್ರೊಳಗೆ ನೋಡಿ ಸರ್.
ಇದ್ರ ಸ್ಮೆಲ್ ವಿಶೇಷ. ಹ್ಮ್ ಈಗ ಹಳ್ಳೆ ಹಳ್ಳೆ ಐತ್ರಿ ಅದು.
ಹೌದು ಸರ್.
ಹೇಳ್ರಿ,
ಇದು ಮುಟ್ಟಿದರೆ ಮುನಿ ಸರ್.
ಅದು ಕೂಡ ಹಚ್ಚಿರಿ ಮುಟ್ಟಿದ್ರೆ ಮನಿ.
ಹಾಂ, ಇಲ್ಲಿದೆ ಮುಟ್ಟಿ ಸರ್ ನೀವು.
ಹ್ಮ್ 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 ಏನ್ ವಿಶೇಷ, ಯಾಕೆ ಹಚ್ಚಿದ್ರಿ ಇದನ್ನ?
ಸುಮ್ಮನೆ ಈಗ ಮಕ್ಕಳಲ್ಲಿ ಒಂದು ಲೆಸನ್ ಬರುತ್ತೆ sir, touch me not plant ಅಂತ.
ಹಾ ಹ್ಮ್
ನಮ್ಮ ಮಕ್ಕಳು ಆವಾಗ ಅದನ್ನು ಒಂದು ತೊಗೊಂಬಂದು ಬೀಜ ಹಾಕಿದ್ರು ಸರ್, ಹಾಗಾಗಿ ಅದು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಬೀಜಗಳನ್ನು ಮಾಡಿ ಮಾಡಿ ಸ್ಕೂಲ್ಗಳಿಗೆಲ್ಲ ಕೊಡ್ತಿರ್ತೀನಿ ಅದನ್ನು, ಆ ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ ಅಂತೇಳಿ.
ಹ್ಮ್ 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 ಹ್ಮ್
ಆಮೇಲೆ ಅದ್ರದ್ದು ಆಯುರ್ವೇದಿಕ್ ಪ್ರಕಾರ ಭಾಳಷ್ಟು ಇದೆ ಸರ್, ಅದು ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ.
ಹ್ಮ್ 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 ಜಗ್ ಹಚ್ಚಿರಿ.
ಏನು ಸರ್?
ಇಲ್ಲಿ ಐತಲ್ಲ ಬ್ರಹ್ಮಕಮಲ, ಏನದು? ಹ್ಮ್ ಇಲ್ಲಿ ಹಚ್ಚಿದ್ರಿ.
ಇದೆ ಇದೆ ಸರ್, ಇಲ್ಲಿದೆ.
ಹಾ, ಇದು ಏನಿದು?
ಏನು ರೀ ಸರ್, ಇದು ಒಂಥರ ಸ್ಮೆಲ್ ಇರುತ್ತೆ. ಇದು ನಾವು ಅಡುಗೆ ಮಾಡಿದಾಗ ಆಕ್ಸಿಜನ್ ಎಲ್ಲ ತೊಗೊಂತ ಸರ್. ಹಿಂಗೆ ನೋಡಿರಿ ಸ್ಮೆಲ್ ಬರುತ್ತೆ ಹಿಂಗೆ ಈಚೆಗೆ ಈಚೆಗ್ರಿ ಸರ್ ಅದನ್ನು.
ಹ್ಮ್ ಹ್ಮ್ ಹೌದು, ತಿನ್ಬೋದಾ?
ಏ ಇಲ್ಲ ಸರ್, ಬೇಡ.
ಹ್ಮ್ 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 ಘಮ ಘಮ ಅಂತೈತಿ ಇದು, ಸ್ಮೆಲ್ ಆಗೈತೆ.
ಹೌದು ಸರ್.
ಹ್ಮ್ ಒಳ್ಳೆ ಇದು.
ಹ್ಞೂ, ಆಫ್ ಮಾಡಿ
ಇದು ಇದು ಏನ್ರಿ ಮೇಡಮ್ ಇದು?
ಸರ್. ಅದು lily sir, lily lily sir.
ಬರ್ರಿ. ಇದು ಇದು
ಇದ್ರಾಗೆಲ್ಲ ಆರೆಂಜ್ ಕ ಪಿಂಕ್ ಲಿಲ್ಲಿ ಆಗ್ತಾವೆ, ಲಿಲ್ಲಿ ಗಿಡ ಆಗ್ತಾವೆ ಈಗೆಲ್ಲ.
ಲಿಲ್ಲಿ ಗಿಡ. ಹಾ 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 ಓ, ಈ ರೀತಿ ಫ್ಲವರ್ ಬರ್ತಾವನ್ರಿ ಇದು.
ಹಾಂ, ದೊಡ್ಡ ಆಗ್ತಾವೆ ಸರ್, ಇಷ್ಟು ಅಗಲ.
ಹಾ, ಪೂಜೆಗೆಲ್ಲ.
ಸೇಮ್ ಇದೇ ಟೈಪ್ ಇಷ್ಟು ಅಗಲ ಆಗ್ತಾವೆ ಸರ್, ದೊಡ್ಡ ಆಗ್ತಾವೆ.
ಹ್ಮ್ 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 ನಿಮ್ ಪೂಜೆಗೆಲ್ಲ ಇಲ್ಲಿಂದನೇ ಹೂಗಳನ್ನು ಬಳಸ್ತಾರೆ.
ಹೌದು ಸರ್, ಹೌದು ಸರ್.
ಹಾ
ಈಗ ದಾಸವಾಳ ಸ್ನೇಕ್ಸ್ ಪ್ಲ್ಯಾಂಟ್ ಅಂತ ಕರೀತಾರೆ ಸರ್, ಅದು ಒಂದು ಹಾವುಗಳ ಬರಂಗಿಲ್ಲ ಅಂತೇಳಿ.
ಹ್ಮ್ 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 ಇದು ಹಾವು ಬರಬಾರ್ದಂತ.
ಆಮೇಲೆ ಕಾಮ್ ಕಸ್ತೂರಿ ಗಿಡ ಇದ್ರೂ ಕೂಡ ಬರಲ್ಲ ಸರ್ ಹಾವು.
ಇದು ಕಾಮಕಸ್ತೂರಿ ಬೀಜ.
ತುಳಸಿ ತುಳಸಿ ಹಾಂ ಸರ್, ತುಳಸಿ ಕಾಮ್ ಕಸ್ತೂರಿ.
ಹಾಂ ಹಾಂ
ಈ ಬೀಜಗಳೇನೈತಲ್ಲ ಸರ್, ನಿಮಗೆ
ಹ್ಮ್ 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 ಹಾಂ ಸ್ವಲ್ಪ ಇಂಕ ತೋರಿ ಇಂಕ.
ಏನಾಗುತ್ತೆ, ತಂಪಾಗುತ್ತೆ ಸರ್ ಆರೋಗ್ಯಕ್ಕೆ.
ಹ್ಮ್ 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 ಇಲ್ಲಿ ಬರ್ರಿ, ಸಾಕು ಅಷ್ಟೇ.
ಇಲ್ಲೇನು ಇವು ಸರ್ ಒಂದು ಒಂದು ಟೂ ಮಿನಿಟ್ಸ್ ನೀವು ಬಾಯಲ್ಲಿ ಇಟ್ಕೊಂಡ್ರೆ ದೊಡ್ಡ ಬಬಲ್ಸ್ ಆಗಿಬಿಡ್ತಾವೆ ಸರ್ ಇವು.
ಹ್ಮ್ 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 ಇವನ ಕಾಮಕಸ್ತೂರಿ ಬೀಜನ.
ಹಾಂ, ಮತ್ತು ಇವು ಫಲೂದಾ ಅಂತ ಕೊಡ್ತಾರಲ್ಲ ಸರ್, ಅದರಲ್ಲಿ ಇದೇ ಹಾಕೋದು ಸರ್.
ಹ್ಮ್ ಹ್ಮ್ ಹ್ಮ್
ಫಲೂದಾ ಸರ್, ಫಲೂದಾ.
ಫಲುದಾ ಏನ್ರಿ ಅದು?
ಬಾದಾಮಿ ಹಾಲು ಕುಡಿತೀರಲ್ಲ ನೀವು, ಅಲ್ಲಿ ಫಲೂದಾ ಅಂತ ಬರುತ್ತಲ್ಲ ಸರ್, ಅದ್ರಾಗ ಅದ್ರಾಗ ಇವೇ ಸರ್ ಹಾಕೋದು.
ಹ್ಮ್ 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 ಅದ್ರ ಮೇಲೆ ಹಾಕಿರ್ತಾರೆ ಇವನ್ನ.
ಈಗೊಂದು ನೀವು ಟೂ ಮಿನಿಟ್ಸ್ ಇಟ್ಕೊಂಡ್ರೆ ದೊಡ್ಡ ದೊಡ್ಡ ಬಬಲ್ಸ್ಗಳು ಆಗ್ತಾವೆ ಸರ್ ಇವು.
ಹ್ಮ್ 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 ಇವು ಇವನ್ ಬಾಯಿ ಒಳಗೆ ಇಟ್ಕೊಂಡ್ರೆ ಸಾಕು.
ಹ್ಞೂ ಸರ್, ಈಗ ಇಟ್ಕೊಳ್ಳಿ ಸರ್, ಅಲ್ಲಿಗೆ ಸಿಗಂಗಿಲ್ಲ ಅವು.
ಹ್ಮ್ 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 ಎಲ್ಲ ಈ ರೀತಿ ವನಸ್ಪತಿ ಬೆಳೆಸ್ಬಿಟ್ರಿ.
ಅದು ಒಂದಿದೆ ಸರ್. ಈಗ ಸ್ವಲ್ಪ ಮೇಂಟೈನ್ ಮಾಡ್ಲಿಕ್ಕೆ ಆಗಿಲ್ಲ ಮಕ್ಕಳು ಸಾಲಿ ಅಂತೇಳಿ.
ಹ್ಮ್ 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 ಹ್ಮ್
ಹಾಂ
ನೀವು ವಿಶೇಷ, ನಿಮ್ಮ ಮಕ್ಕಳನ್ನು ವಿಶೇಷ.
ಹಾಂ, ಎಲ್ಲ ಭಗವಂತನ ಆಶೀರ್ವಾದ ಸರ್.
ಹ್ಮ್ ಹ್ಮ್ ಓಕೆ ಈಗ ಓಕೆ.
ಬನ್ನಿ ಸರ್, ನಮ್ಮ ಮಗನ ಪರಿಚಯ ಮಾಡಿಸ್ತೀನಿ.
ಹ್ಮ್ ನಡ್ರಿ ಹೋಗೋಣ ಇಲ್ಲಿಂದ. ಹ್ಮ್ ಹ್ಮ್ ನಮಸ್ಕಾರ, good evening, very good evening.
ನಮಸ್ಕಾರ ಸರ್. ನಮಸ್ತೆ.
ಹಾಂ, ಮಗನ ಬಗ್ಗೆ ಹೇಳಿ.
ನಮಸ್ಕಾರ ಸರ್.
ಹಾಂ, ನಮಸ್ತೆ ಅಮ್ಮ, ಹೇಳಿ.
ಈಗ ಅವನ ಹೆಸರು ವೀರಭದ್ರ ಮಜ್ಜಿಗೆ ಅಂತೇಳಿ ಸರ್.
ಹ್ಮ್
ಅವನು ಅರವತ್ತೈದು ಸಾವಿರ ಪ್ರಶ್ನೋತ್ತರಗಳನ್ನ ಹೇಳ್ತಾನೆ.
ಹ್ಮ್
ಪ್ರಪಂಚದ ದೊಡ್ಡ ನದಿಗಳು, ಸಮುದ್ರಗಳು, ಸರೋವರಗಳು ಎಲ್ಲಿ ಹುಟ್ಟುತ್ತವು, ಎಲ್ಲಿ ಹರಿತಾವು, ಆಮೇಲೆ ಯಂಗ್ ಒನ್ಸ್ ನೂರು ಯಂಗ್ ಒನ್ಸ್ ಹೇಳ್ತಾನೆ.
ಹ್ಮ್
ಆಮೇಲೆ ಮೊಬೈಲ್ ಫೋನ್ನ ಪಿತಾಮಹ, ಇಮೇಲ್ನ ಪಿತಾಮಹ, ಈ ಥರ ಒಂದು ನೂರು ಪಿತಾಮಹಗಳ ಹೆಸರು ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪೆರಿಡಿಕ್ ಟೇಬಲ್ ಹೇಳ್ತಾನೆ. ಆಮೇಲೆ ಊರಿನ ನಿಕ್ ನೇಮ್ಸ್ಗಳು, ವ್ಯಕ್ತಿಗಳ ನಿಕ್ ನೇಮ್ಸ್ ಹೇಳ್ತಾನೆ. ಆಮೇಲೆ ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಗೋಡಂಬಿ ಇವೆಲ್ಲ ಯಾವ ಕಂಟ್ರಿ ಫಸ್ಟ್ ಸೆಕೆಂಡ್ ಥರ್ಡ್ ಪ್ಲೇಸಲ್ಲಿದೆ ಹೇಳ್ತಾನೆ ಸರ್.
ಹೋ ಹ್ಮ್
ಆಮೇಲೆ ವಿಟಮಿನ್ಗಳ ಕೊರತೆಯಿಂದ ಯಾವ ರೋಗ ಬರ್ತವೆ ಹೇಳ್ತಾನೆ ಸರ್. ಆಮೇಲೆ ಹಿಂದೂ, ಕ್ರೈಸ್ತ, ಮುಸ್ಲಿಮ್ಸ್, ಬೌದ್ಧ ಯಾವ ಯಾವ ಧರ್ಮಗಳ ಸ್ಥಾಪಕರು ವಿತ್ ಹೋಲಿ ಬುಕ್ಗಳ ಹೆಸರು ಹೇಳ್ತಾನೆ ಸರ್.
ಹ್ಮ್
ಆಮೇಲೆ ಪಾರ್ಟ್ಸ್ ಆಫ್ ಬಾಡಿ, ನೂರಾರು ಪಾರ್ಟ್ಸ್ ಆಫ್ ಬಾಡಿಗಳ ಹೆಸರು ಹೇಳ್ತಾನೆ.
ಹ್ಮ್
ಆಮೇಲೆ ಆಂಬ್ಯುಲೆನ್ಸ್ ಮೇಲೆ ನೂರ ಎಂಟು ರೋಗಗಳು ಬರೆದಿರ್ತಾರೆ, ಆ ನೂರ ಎಂಟು ರೋಗಗಳ ಹೆಸರು ಕೂಡ ಹೇಳ್ತಾನೆ.
ಹ್ಮ್ ಏನೇನು ಅವಾರ್ಡ್ ತಗೊಂಡನ್ರಿ ಮತ್ತೆ?
ಹಿಂಗೆ ಆಮೇಲೆ ಸರ್ ಅವನು ಟೋಟಲ್ ಈಗ ಹತ್ತೊಂಬತ್ತು ದೇಶಗಳ ಅವಾರ್ಡ್ ಕೊಟ್ಟ ಸರ್ ಟೋಟಲ್.
ಹ್ಮ್ ಬೇರೆ ದೇಶಕ್ಕೆ ಯಾರು ಹೋಗಿದ್ದ?
ಹೋಗ್ಬೇಕಿತ್ತು ಸರ್, ನಾವು ಅನಿವಾರ್ಯ ಕಾರಣಗಳಿಂದ ಹೋಗಿಲ್ಲ. ಮೊನ್ನೆ ರೀಸೆಂಟ್ ಇಪ್ಪತ್ತೇಳಕ್ಕೆ ಮತ್ತೆ ಚೆನ್ನೈ ಇತ್ತು, ಆಮೇಲೆ ದೆಹಲಿ ಇತ್ತು, ಆಮೇಲೆ ನೆಕ್ಸ್ಟ್ ದೆಹಲಿ ಐತಿ ಸರ್.
ಹ್ಮ್ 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 ಇಲ್ಲಿ ನಮ್ಮ ರಾಜ್ಯದಲ್ಲಿ ಎಷ್ಟು ಅವಾರ್ಡ್ಗಳು ಬಂದವ್ರೆ ಅತ್ತಾಗ?
ನಮ್ಮ ರಾಜ್ಯ sir India book of records ಅಂತ ಬಂದಿದೆ, ನೀವು ಗೂಗಲಲ್ಲಿ ಹೊಡೆದು ನೋಡ್ಬೋದು, ಅವನ ಹೆಸರು ಹೊಡೆದ್ರೆ ಬರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಎಕ್ಸ್ಕ್ಲೂಸಿವ್ ರೆಕಾರ್ಡ್ ಅಂತೇಳಿ, ಆಮೇಲೆ ಇಂಡಿಯಾ ಟಾಲೆಂಟ್ ಅವಾರ್ಡ್ ಅಂತೇಳಿ, ಆಮೇಲೆ ಇದು ಒಂದು ಎಕ್ಸ್ಕ್ಲೂಸಿವ್ ರೆಕಾರ್ಡ್ ಅಂತೇಳಿ, ಕಲಾಂ ಬುಕ್ ಆಫ್ ರೆಕಾರ್ಡ್ ಅಂತೇಳಿ, ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಅಂತೇಳಿ, ಮಾಸ್ಟರ್ ರೆಕಾರ್ಡ್ ಅಂತೇಳಿ, ಆಮೇಲೆ global global book of record ಅಂತೇಳಿ, ಮತ್ತು ಎಲ್ಲ ಹಲವಾರು ಸಂಘ ಸಂಸ್ಥೆಗಳು ಕೊಟ್ಟಿದ್ದಾವೆ ಸರ್.
ಹ್ಮ್ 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 ಹ್ಮ್
ಹಂಗಾಗಿ ಭಾಳಷ್ಟು ಒಂದು
ಏನ್ ಅನ್ಬೋದ್ರಿ ನಿಮ್ಮ ಮಗಗ
<laughs>
ನೂರಾರು ಪ್ರತಿಭೆಗಳ ಸಾ ಸಾಧಕ ಅಂತ ಅನ್ಬೋದಾ?
ಏನು ಸರ್, ಎಲ್ಲ ಭಗವಂತನ ಆಶೀರ್ವಾದ.
ಹ್ಮ್ ಹ್ಮ್ ಸರಿ, ನಿಮ್ಮ ಮಗನ ಮಾತಾಡ್ಸೋಣ.
ನಮಸ್ಕಾರ.
ನಮಸ್ಕಾರ.
ಏನ್ರಿ ನಿಮ್ಮ ಹೆಸರು? ಬರ್ರಿ ಹೇಳ್ರಿ, ನಿಮ್ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ವೀರಭದ್ರ.
ಹ್ಮ್
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಮ್ ಸೂಪರ್. ಮೂರನೇ ತರಗತಿ ಓದ್ತೀರಿ. ಮೂರನೇ ತರಗತಿಗೆ ಇಷ್ಟೊಂದೆಲ್ಲ ಸಾಧನೆ. ಹಾ, ಇವೆಲ್ಲ ಅವಾರ್ಡ್ಸ್ಗಳು ಬಂದಿದಾವೇನ್ರಿ ನಿಮ್ಗೆ?
ಒಂದನೇ ಒಂದನೇ ಕ್ಲಾಸಿಗೆ ಡಾಕ್ಟರೇಟ್ ಅವಾರ್ಡ್ ಅವಾರ್ಡ್ ಅಂತ ಹೇಳು.
ಹಾ, ಓ ಹೇಳು.
ಒಂದನೇ ಕ್ಲಾಸಿಗೆ ಡಾಕ್ಟ್ರೇಟ್ ಅವಾರ್ಡ್ ಆಗಿದೆ.
ಜಾರ್ಖಂಡ್.
ಒಂದನೇ ಕ್ಲಾಸಿಗೆನೆ ಒಂದನೇ ತರಗತಿಗೆ ಡಾಕ್ಟರೇಟ್ ಅವಾರ್ಡ್ ಅನ್ನ ತೆಗೆದುಕೊಂಡಂತ ಪುಟ್ಟ ಬಾಲಕ. ಸರಿ, ನೀವು ಏನೇನ್ ಮಾಡ್ತೀರಿ
ಗಾಂಧಾರಿ ಮಾಡ್ತೀವಿ. Sixty five thousand G K general knowledge ಹೇಳ್ತೀವಿ.
ಈಗ? ನಮ್ಗೇನ್ ತೋರಿಸ್ತೀರಪ್ಪ?
ಗಾಂಧಾರಿ ತೋರಿಸ್.
ತೋರಿಸ್ತೀರಿ?
ಹಾಂ,
ರೆಡಿ, ಬನ್ನಿ. ಏನ್ ನೀವು ಈಗೇನ್ ನೋಡ್ತಾ ಇದ್ದೀರಾ? ಈ ಪುಟ್ಟ ಬಾಲಕನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆತ ಒಂದನೇ ತರಗತಿ ಒಳಗನೆ ಅವಾರ್ಡ್ ತಗೊಂಡ್ಬಿಟ್ಟಾನ. ಅವಾಗ್ಲಿಂದಾನೇ ಶುರು ಆಗೈತೆ. ಈ ಮೂರನೇ ತರಗತಿ ಒಳಗನ ಏನೇನ್ ಮಾಡ್ತಾನ ಆತನಿಂದ ನೋಡಿ ತಿಳ್ಕೊಳ್ಳೋಣ. ಬರ್ರಿ ಇಲ್ಲಿ ಕುಂದ್ರನ.
ಗಾಂಧಾರಿ ಮತ್ತು ಏಕಲವ್ಯ ಮಾಡ್ತೀವಿ.
ಗಾಂಧಾರಿ ಮತ್ತು ಏಕಲವ್ಯಗೆ ಏನು ವ್ಯತ್ಯಾಸಪ್ಪಿ?
ಗಾಂಧಾರಿ ಅಂದ್ರೆ ಗಾಂಧಾರಿ ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಏನೂ ಕಾಣಿಸಂಗಿಲ್ಲ, ಹಂಗೆ ಬಾಲ್ಸು ಬ್ರಿಕ್ಸು ಕಲರ್ಸ್ ಇರ್ತೀವಿ.
ಹ್ಮ್ ಹೇಳ್ತೀರಿ.
ಹಾಂ, ಹಂಗೆ ಸೈಕಲ್ ಸೈಕಲ್ ರೈಡಿಂಗ್ ಮಾಡ್ತೀವಿ.
ಅದು ಏಕಲವ್ಯ ವಿದ್ಯೆನಾ ಅದು?
ಹಾಂ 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 ಗಾಂಧಾರಿ.
ಹಾ ಹಾ ಅದು ಗಾಂಧಾರಿ ವಿದ್ಯೆ. ಏಕಲವ್ಯ ವಿದ್ಯೆ ಏನು?
ಏಕಲವ್ಯ ವಿದ್ಯೆ ಮೆಮೊರಿ ಕ್ಲಾಸ್.
ಓ, ಮೆಮೊರಿ, ಸೂಪರ್.
ಶಬ್ದ ಶಬ್ದ ಏಕಲವ್ಯ.
ಶಬ್ದಗಳಿಂದ ಗ್ರಹಿಸ್ತಕ್ಕಂಥ ವಿದ್ಯೆ ಏಕಲವ್ಯ ವಿದ್ಯೆ.
ಹಾಂ ಹಾಂ
ಓಕೆ, ಸ್ಟಾರ್ಟ್ ಮಾಡ್ರಿ. ಹ್ಮ್ ಒಂದ್ ನಿಮಿಷ ಕೊಟ್ಬಿಡಿ ಇದನ್ನ ನನಗೆ.
ಗಾಂ
ಇದನ್ನ ಕೊಡ್ರಿ, ಇದನ್ನ ನೀವು ಹಾಕೊಂಡಿರೋದು ಕೊಡ್ರಿ.
ಇದಾ
ಹ್ಮ್
ವೀಕ್ಷಕರೇ, ಇದನ್ನ ನಾನು ಒಂದ್ಸರಿ ಪರೀಕ್ಷೆ ಮಾಡ್ಬಿಡೋಣ, ಯಾಕಂದ್ರೆ ಡೌಟ್ ಬರ್ಬೋದು. ಒಂದಷ್ಟು ಜನ ಈಗಾಗಲೇ ನೋಡಿರ್ತೀರಿ ಗಾಂಧಾರಿ ವಿದ್ಯೆ ಅಂತ ಅಂದ ಬಂದಾಗ ಅವರೆಲ್ಲ ಏನೋ ಕಾಣಿಸುತ್ತೆ ಅಥವಾ ಈ ಗುರುತಿಸಬಹುದು ಅನ್ನೋದು. ಬರ್ರಿ, ನಾನು ಕೂಡ ಒಂದ್ಸರಿ ಪರೀಕ್ಷೆ ಮಾಡ್ಬಿಡ್ತೀನಿ. ಓಕೆ, ನನಗೂ ಏನು ಕಾ ಹಾ ಏನೂ ಕಾಣಿಸ್ತಿಲ್ಲ. ಹಾ, ಈಗ ಏನು ಕೊಡಪ್ಪ, ನನಗೇನು ಕೊಡು.
ಇವು ಇವು ಕೊಟ್ಟಿದ್ದೆ ಏನು ಕಲರ್ಸ್.
ಓಕೆ, ಇದೇನೋ ಚೌಕ್ ಆಕಾರದಲ್ಲಿ ಕಾಣಿಸ್ತಾ ಇದೆ, ಬಟ್ ಇದು ಯಾವ ಕಲರ್ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆ ಪುಟ್ಟ ಬಾಲಕ ಹೆಂಗೆ ಹೇಳ್ತಾನೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರ ವಿಶೇಷತೆಯನ್ನು ಕೂಡ ನಾವು ಆತನನ್ನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರು, ನೋಡೋಣ. ನನಗಂತೂ ಏನು ಗೊತ್ತಾಗಿಲ್ಲ, ಇದು ತೆಗೆದ್ಮೇಲೆ ಗೊತ್ತಾಯ್ತು. ಇದು ಗ್ರೀನ್ ಕಲರ್ ಇದೆ. ಓಕೆ ಅಪ್ಪಿ, ನೀವು ಶುರು ಮಾಡ್ರಿ, ನೋಡೋಣ ಹೆಂಗಿದೆ ಅಂತ. ಹ್ಮ್ ಹ್ಮ್ ಸರಿ, ಒಂದ್ ನಿಮಿಷ ನೋಡೋಣ.
ಹ್ಮ್ ಬಾಲ್ಸ್.
ಅಲ್ಲ
ಕಾಣಲ್ಲ ತಾನೆ? ಹಾ, ಇದು ಇದು ಎಷ್ಟು ಹೇಳ ಹೇಳಪ್ಪಿ, ಇದೆಷ್ಟು? ರೆಡಿ, ಇದೆಷ್ಟು?
Two
Yes, very good. ನಿಮ್ ಮುಂದೆ ಹಿಡಿಬೇಕಾ ಅಥವಾ ಮುಂದ್ಕತೆ ಹಿಡಿಬೇಕಾ?
ಹಾಂ.
ಓಕೆ, ಇದೆಷ್ಟು?
Five
Yes, very good. Okay, ಇನ್ನೊಂದ್ಸರಿ ನೋಡೋಣ, ಇನ್ನೊಂದ್ಸರಿ ಟೆಸ್ಟ್ ಮಾಡೋಣ. ಓಕೆ, ಸ್ಟಾರ್ಟ್. ಹಾ, ನೋಡ್ಕೊಳ್ಳಿ ಸರಿಯಾಗಿ ನೋಡಿ.
three three
ಹಾ, yes, very good. ಹಾ, ಓಕೆ, ಈಗ ಪುಟ್ಟ ಬಾಲಕ ಬಾಲ್ಸ್ ಅನ್ನ ಕೇಳ್ತಾ ಇದ್ದೇನೆ. ಯಾವ್ಯಾವ ಕಲರ್ ಏನಿದೆ ಅನ್ನೋದನ್ನ ಗಮನಿಸೋಣ ದಯವಿಟ್ಟು. ಹಾ, Yellow ಕಲರಾ?
yellow.
ಹಾ, ಯೆಲ್ಲೋ ಕಲರ್. ಓಕೆ,
ಇದು ಆರೆಂಜ್ ಇದೆ.
ಆರೆಂಜಾ?
I ಕರೆಕ್ಟ್ ಆಗವಲ್ದು, ಕನೆಕ್ಟ್ ಆಗವಲ್ದು.
ನೋಡಿ,
ಪಿಂಕ್ ಇರ್ಬೋದು.
ಪಿಂಕಾ?
ಹಾಂ.
Yes, very good, pink colour. ಹಾ, ಕನೆಕ್ಟ್ ಆಗ್ಬೇಕದು.
ಹ್ಞೂ.
ಕನೆಕ್ಟ್ ಆಯ್ತಾ ನಿಮಗೆ?
ಹಾಂ.
ಏನು ಕನೆಕ್ಟ್ ಆಯ್ತು?
ಎಲ್ಲೋ.
ಓ, yellow, yes, very good colour. ಹಾ, ನಿಮ್ಗೆ ಕನೆಕ್ಟ್ ಆಗುತ್ತಾ?
ಹ್ಞೂ.
ಹಾಂ,
ಇದು ಪಿಂಕ್ ಇರ್ಬೋದು.
yes, this is pink colour. But ನಾವು ಕೊಡ್ಬೋದೇನ್ರಿ?
ಹಾಂ.
ನಾವು ಕೊಡ್ತೀವಿ ರೀ. ಒಂದು ನಿಮಿಷ, ಆ ಬಾಲ್ ಬಿಡಿ.
ಎಲ್ಲೋ.
ಓಕೆ, ಈ ಈ ಕಲರ್ ಹೇಳಿ.
Purple.
This is purple colour. Okay, yes, very good. Okay, ಈಗ ಓಕೆ
ಈಗ ನೀವು ಕೊಡಿ.
ನಾವೇ ಕೊಡ್ಲಾ? ಓಕೆ, ಎರಡು ಕೊಡ್ಬೇಕಾ ಒಂದು ಕೊಡ್ಬೇಕಾ?
ಎಷ್ಟನ ಕೊಡಿ.
ಹಾಂ, ಒಂದು.
ಟೇಸ್ಟ್, ಸ್ಮೆಲ್ಲು ಮತ್ತು ಕಿವಿ ಕಿವಿಯಾಗ ಸೌಂಡ್ ತಗೊಂಡ್ರೆ ಗೊತ್ತಾಗ್ತದೆ ಸರ್ ಅದು.
ಹ್ಞೂ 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 ಈಗ ಕ್ಲಿಯರ್ ಕಾಣ್ತಾನಲ್ಲ, ನಾನು ಅಡ್ಡ ಕೂತಿದ್ದೆ.
ಇದು
ಹ್ಞೂ ಹ್ಞೂ Yes, this is white colour, right.
white.
ಏನು ಈ ಪುಟ್ಟ ಬಾಲಕ ಇಷ್ಟು ಮೂರನೇ ತರಗತಿಗೆ ಇಷ್ಟು ಚುರುಕಿದ್ದಾನ. ನೋಡೋಣ ಬರ್ರಿ, ಇನ್ನೂ ಬೇರೆ ಬೇರೆ ಕಲರ್ ನಾನೇ ಕೊಡ್ತೀನಿ.
ಬ್ಲೂ.
ಓಕೆ, ಇವೆರಡು ಕಲರ್ ಅನ್ನ ಕೊಡ್ತೀನಿ. ಆ ಓಕೆ,
ಎರಡಲ್ಲ, ಫೈವ್ ಕೊಡಿ.
ಐದು ಕೊಡ್ಬೋದಾ?
ಹಾಂ ಹಾಂ ಹಾಂ.
ನಾ ಎರಡೇ ಕೊಡ್ತೀನಿ, ಕಂಡಿಡಿರಿ. ಹಾಂ,
ಸೇಮ್ ಕಲರ್ ಇದಾವೆ.
ಸೇಮ್ ಕಲರಾ?
ಹಾಂ.
ಎಸ್, this is way. ಯಾವ ಕಲರು ನೋಡ್ರಿ, ಕರೆಕ್ಟಾಗಿ ಹೇಳಕತ್ತಾರ, ನನಗೆ ಆಶ್ಚರ್ಯ ಆಗ್ತಾ ಇದೆ.
Black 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 black.
ಕಣ್ಣು ತೆಗೆದ್ರೇನೆ ನಾವು ಒಂದೊಂದ್ಸರಿ ಸರಿಯಾಗಿ ಕಲರ್ಗಳನ್ನು ಹೇಳಲ್ಲ, ತಪ್ಪು ಹೇಳ್ಬಿಡ್ತೀವಿ. ಓಕೆ, ಐದು ಕಲರ್ ಕೊಡ ಅಂತಾನ ನೋಡೋಣ. ಓಕೆ, ಹೇಳ್ಬಿಡಿ ಒಂದೊಂದು ಕಲರ್ ಒಂದು.
Pink, red, light blue, pink, red, light blue, yellow, light blue, pink, red, green, light green, yellow.
ಹ್ಮ್, Yes, very good. ಆ ತಿಳಿದ ಎಲ್ಲ ಕಲರ್ ಇದೆ ನೋಡ್ರಿ. ಈಗ ಯೆಲ್ಲೋ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಆಮೇಲೆ ಲೈಟ್ ಗ್ರೀನ್ ಅಂತ ಏನ ಹೇಳ್ದ,
ಹಾಂ,
ಲೈಟ್ ಗ್ರೀನ್,
ಹಾ, ಆ ನಂತರ ರೆಡ್ ಹೇಳ್ದ, ಆಮೇಲೆ ಇದು
ಲೈಟ್ ಗ್ರೀನ್,
pink, blue.
pink colour, Blue colour ಎಲ್ಲ ಕರೆಕ್ಟ್ ಆಗೈತಿ.
ನೀ ನೀ ತೆಗೆದು ತೆಗೆದು ಹಾಕ್ಬಿಡಿ ಫಾಸ್ಟ್.
ಹಾ, ನೀವೇ ತೆಗೆದು ಹೇಳ್ಬಿಟ್ರಿ ಬೇಗ ಬೇಗ.
ಹಾಂ, ಫಾಸ್ಟ್ ಹೇಳ್ಬಿಡು.
ಹಾ, ಹ್ಮ್ ಹಾ, ನಾವೊಂದು ಕಲರ್ ಹೇಳಿದ್ರೆ ಅದನ್ನೇ ತೆಗಿತೀನಿ.
ಯೆಲ್ಲೋ. ಹಾಂ.
ಎಸ್, ಒಂದು ಕೂಡ ಕಲರ್ ತಪ್ಪಿಲ್ಲ. ಓಕೆ, ನೆಕ್ಸ್ಟ್ ಈಗ ಫುಲ್ I ಐದು ಕಲರ್ ರೆಡ್ ತೆಗೆದುಕೊಡ್ರಿ.
ಐದು ಕಲರ್ ರೆಡ್.
ರೆಡ್ ರೆಡ್ ತೆಗೆದುಕೊಡ್ರಿ. ನಿಮ್ಗೆ ಕಾಣಿಸುತ್ತಾ?
ಇದು ಹಾಂ ಹಾಂ.
ಇಲ್ಲ. ಓಕೆ.
Two, three, four, five,
ಹ್ಮ್ ಹ್ಮ್
six.
ಹ್ಮ್
ಎದಕ್ಕಂದ್ರೆ ಇದು ಇಲ್ಲ, ಸುಮ್ಮನೆ ತಗ್ತೀವಿ.
ಹ್ಮ್ ಅದು ರೆ ಯಾವ ಕಲರ್ ಅದು? ಬ್ಲೂ ಅಲ್ವಾ?
ಅದು ರೆಡ್.
ಇದು ರೆಡ್ಡಾ?
ಹಾಂ, ರೆಡ್ ಇವಿಷ್ಟು.
ಹಾ, ಎಸ್, ನಿಜವಾಗ್ ನೋಡ್ರಿ, ಈಗ ಆರು ಕಲರ್ ಕೇಳಿದ್ದೆ, ಒಟ್ಟು ಆಲ್ ಕಲರ್ ಕೊಟ್ಟಾರ. ಆರು ಕಲರ್ಗಳು ರೆಡ್ ಇದ್ದಾವ. Very super. Okay, ಇದು ಇದು ಆಯ್ತು. ಇನ್ನ ಇದು ಆಯ್ತು. ಅದು ಏನ್ ಹೇಳ್ತೀರಿ?
ಈ ಬಾಲ್ಸ್ ಬಾಲ್ಸ್
ಹಾ, ಓಕೆ, ಬನ್ನಿ ಬನ್ನಿ.
ಇದು ಹೇಳ್ತೀನಿ.
ಹಾಂ
ಬಾಲ್ಸ್ ಇದು
ಹಾ, ಇದು ಏನ್ರಿ ಇದು ಹೇಳ್ರಿ, ಇದು ಏನಂತಾರೆ ಕರೀತಾರೆ?
ಇದು
ಅಲ್ಲ, ಮಿ ತೆಗೆದು ಬಿಡಿ ಸರ್, ಅದನ್ನು ಅವ್ನು ಹಾಕಿ ತೋರಿಸ್ತಾನೆ.
ಇದು ಸ್ಕ್ವಯರ್, ಟ್ರಯಾಂಗಲ್ ಮತ್ತು ರೆಕ್ಟ್ಯಾಂಗಲ್, ಸರ್ಕಲ್.
ಹ್ಮ್ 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 ಹಾ, ಸರ್ಕಲ್. ಓಕೆ, ಇವನ್ನೆಲ್ಲ ನೀವೇ ಹಾಕಿ ಜೋಡಿಸ್ತೀರಾ?
ಹಾಂ,
ಓಕೆ,
ಹಿಂಗೆ ಮಾಡಿ.
ಹಾಂ, ಮಾಡಿದ್ದೀವಿ. ಓಕೆ ಓಕೆ, ಎಲ್ಲವೂ ಕಲಬ ಎಲ್ಲವೂ ಕಲಬೆರಕೆ ಆಗ್ಯಾವು.
ಫಸ್ಟ್ ರ ಯಾವ್ದು ಯಾವ್ದು ಹಾಕ್ಬೇಕು?
ಸರ್ಕಲ್ ಹಾಕಿ.
Circle circle circle
ಹ್ಮ್, rectangle.
Circle
ಓ, ಫಸ್ಟ್ ಸರ್ಕಲ್ ಮುಗಿಸ್ತೀರಿ.
circle
ಹ್ಮ್
circle ಅದು.
ಹ್ಮ್
ಏ ಇಲ್ಲ ಇಲ್ಲ, ರೆಕ್ಟ್ಯಾಂಗಲ್.
ಹ್ಮ್
ಅದು ರೆಕ್ಟ್ಯಾಂಗಲ್ ರೆಕ್ಟ್ಯಾಂಗಲ್ ಟ್ರಯಾಂಗಲ್ ಟ್ರಯಾಂಗಲ್
ಎಸ್, ಓಕೆ. ಹಾಂ, ಹ್ಮ್ ನೆಕ್ಸ್ಟ್ ಹಾಂ ಟ್ರಯಾಂಗಲ್ ಹಾಕಿ. ಹ್ಮ್ ಹ್ಮ್ ಸರ್ ಹ್ಮ್ ಸ್ಕ್ವೇರ್ ಹಾಕಿ.
ಅದು. ಈಗ ಸ್ಕ್ವಯರಾ? ಸ್ಕ್ವಯರ್.
ಹ್ಮ್
ಈ ಇದಾದ್ಮೇಲೆ ಸೈಕಲ್ ರೈಡಿಂಗ್ ಮಾಡಬಹುದಾ?
ಓಕೆ, ಡನ್.
ಹ್ಞೂ
ಸೈಕಲ್ ರೈಡಿಂಗ್ ಮಾಡ್ತೀರಾ?
ಹಾಂ ಹಾಂ,
ಓಕೆ, ಅದಕ್ಕಿಂತ ಮುಂಚೆ ಇದು ಯಾವ ಕಲರ್ ಇದೆ ಹೇಳ್ತೀರಾ? ನಾನೊಂದು ಕೊಡ್ತೀನಿ. ಇದು ಯಾವ ಕಲರ್ ಇದೆ? ದೂರ ಹಿಡಿದು ಹಾಂ, ಯಾವ ಕಲರು?
ಆರೆ ಆರೆಂಜ್.
ಆರೆಂಜ್.
ಕೈಯಲ್ಲಿ ಕೊಡೋದು ಬೇಡ ಸರ್, ನೀವು ದೂರ ಇಡ್ರಿ, ಹೇಳ್ತಾನೆ.
ಹಾಂ, ದೂರ ಹಿಡಿದ್ರು ಹೇಳ್ತೀರಾ? ದೂರ ಹಿಡಿದ್ರೆ ಹೇಳ್ತೀರಿ.
ಹಾಂ,
ಓಕೆ, ಇದು ಯಾವ ಕಲರ್ ಇದೆ ರೀ?
ಇಲ್ಲ ಇಲ್ಲ, ಇಲ್ಲಿ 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 ಇಡಿ.
Green,
Green. Yes, green. Okay, ಈಗ ಆತನಿಗೆ ಟಚ್ ಮಾಡೋದೇನು ಬೇಡ, ದೂರದಿಂದನೇ ತೋರಿಸ್ತೀನಿ, ನೋಡೋಣ. ಇದು ಯಾವ colour?
red Red,
red. ಇನ್ನೂ ಹೇಳೇ ಇಲ್ಲ, ಏನು ಹಂಗೆ ಇದು ಮಾಡಿದ್ರು.
ನೆಕ್ಸ್ಟ್ ಫ್ಲ್ಯಾಶ್ ಕಾರ್ಡ್ ಇದೆ ಸರ್,
ಓಕೆ, ಇದು ಯಾವ ಕಲರ್ ಅಪ್ಪಿ?
pink.
Pink colour.
ಅಲ್ಲಿ ಇಟ್ಬಿಡಿ ಸರ್, ಹೇಳ್ತೀನಿ.
ಓಕೆ, ಈಗ ಇದೆಲ್ಲ ಆಯ್ತು.
Cycle ride, cycle ride.
ಇದು ಕಾರ್ಡ್ಸ್ ಇಂದ ಒಂದು ಸ್ವಲ್ಪ ನೋಡೋಣ.
ಕಾರ್ಡ್ಸ್ ಕಾರ್ಡ್ಸ್
ಹಾಂ,
ಓಕೆ, ಹ್ಮ್ ಹ್ಮ್
ಬುಣ್ಣ ಕಾರ್ಡ್ಸ್.
ಸೌಂಡ್ ಹೋಮ್ ಥಿಯೇಟರ್
ಹ್ಞೂ
ಹ್ಮ್
ಪಿಕ್ಚರ್ ಇದಲ್ಲ.
ಏನು ಎಲ್ಲಿದೆ ನೋಡಿ sir.
ಹ್ಮ್ ಹ್ಮ್
Bucket,
Very good, very good.
ಹ್ಮ್ ಹ್ಮ್ okay, done.
parrot,
ಸಾಕಿಷ್ಟು.
ಹಾಂ
sparrow,
okay, parrot ಇದೇನು?
sparrow, watermelon,
ಹ್ಮ್
sir, ದೂರಾದ್ರೂ ನಿಂತು.
ವೀಕ್ಷಕರೇ, ಈಗ ನೋಟ್ನಲ್ಲಿರೋ ಸಂಖ್ಯೆಗಳನ್ನು ಕೂಡ ಕಂಡುಹಿಡಿತಾರ ಇಲ್ವಾ ಅನ್ನೋದನ್ನ ನೋಡೋಣ ಬನ್ನಿ. ಈಗ ಹಾ ಹತ್ತು ರೂಪಾಯಿ ಕೊಡೋಣ, ನೋಡೋಣ. ಈ ಹತ್ತು ರೂಪಾಯಿದಲ್ಲಿ ದೂರ ಹಿಡಿಬೇಕಾ ಅಥವಾ ನಿಮ್ಮ ಕೈಯಲ್ಲಿ ಕೊಡ್ಬೇಕಾ?
ಕೈಯಲ್ಲಿ.
ಕೈಯಲ್ಲಿ ಕೊಡ್ಬೇಕಂತ ನೋಡೋಣ. ಆ ನೋಟ್ನಲ್ಲಿರೋ ಒಂದ್ ನಿಮಿಷ, ಈ ನೋಟ್ನಲ್ಲಿರೋ ಸಂಖ್ಯೆ ಒಂದ್ಸರಿ ನೋಡ್ಕೊಂಬಿಡಿ. ಕಾಣಿಸ್ತಾ ಇದೆಯಾ? ಓಕೆ, ಈ ಸಂಖ್ಯೆಯನ್ನ ಸರಿಯಾಗಿ ಹೇಳ್ತಾರೋ ಇಲ್ವಾ ನೀವೇ ಗಮನಿಸಿ ನೋಡೋಣ.
Zero six E three five three double nine three ten rupees note.
hmm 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 ಎಷ್ಟು ರೂಪಾಯಿ ಇದು? ಹತ್ತು ರೂಪಾಯಿನಾ?
Ten rupees note.
Okay okay ಈಗ
ನೀವು ನೋಟ್ ನೋಟ್ ನೇಮ್ ಹೇಳ್ಬೇಡ್ರಿ, ಹಂಗ ತೋರ್ಸ್ರಿ.
ಓಕೆ, ಈ ನೋಟನ್ನು ಕೂಡ ತೋರಿಸ್ತೀನಿ. ಇದು ಎಷ್ಟು ರೂಪಾಯಿ ಅಂತ ನಿಮ್ಗೆ ಗೊತ್ತಿರುತ್ತೆ, ಬಟ್ ಈ ನೋಟ್ ಮೇಲೆ ಇರ್ತಕ್ಕಂಥ ಸಂಖ್ಯೆಯನ್ನು ಒಂದ್ಸರಿ ಗಮನಿಸಿ. ನೆಕ್ಸ್ಟ್ ನೀವು ಅದನ್ನ ಗಮನಿಸ್ತಾ ಹೋಗಿ ಆ ಎಷ್ಟು ಆ ಪುಟ್ಟ ಬಾಲಕ ಸರಿಯಾಗಿ ಹೇಳ್ತಾನೋ ಇಲ್ವೋ ಗಮನಿಸ್ಕೊಳ್ಳಿ. ಇದು ಎಷ್ಟು ರೂಪಾಯಿ ಮತ್ತು ನೋಟ್ ಮೇಲೆ ಇರ್ತಕ್ಕಂಥ ಸಂಖ್ಯೆ ಹೇಳಿ.
Hundred rupees.
S.
Four B D six one zero four nine three.
ಹಾ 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 ನೋಡ್ಕೊಳ್ಳಿ ವೀಕ್ಷಕರೇ.
ಸರ್, ನಿಮ್ಮ ಹತ್ರ
President of India Doctor Rajendra Prasad, Doctor Sarvepalli Radhakrishnan, Doctor Radhakrishnan, V V Giri, Pakistan Neelam Chaturvedi, Gyalam Singh, R Venkataraman, Shankar K R Narayan, Pakistan A P J Abdul Kalam, Pratibha Patil, Param Krishna, Ramnath Kovind, Draupadi Murmu.
A P Prime Minister of India
Doctor Prime Minister of India Doctor Jawaharlal Nehru, Gulzari Lal Nanda, Lal Bahadur Shastri, Shrimati Indira Gandhi, Morarji Desai, Charan Singh, Rajiv Gandhi, V P Singh, Chandrashekhar, P Narasimha Rao, H G Vajpayee, H L D Deve Gowda, I K Gujral, Doctor Manmohan Singh, Narendra Modi.
ಹಾ, ಫೇಸ್ಬುಕ್ ನ ಇದು ಮೊಬೈಲ್ ಫೋನ್ ನ ಪಿತಾಮ, email ಪಿತಾಮ, ಇದು ಹೆಂಗ್ ಒನ್ಸ್ ಹೇಳ್ತೀಯಾ?
Martin Cooper, Sarah Patel,
ಹಂಡ್ರೆಡ್ ಹೆಂಗ್ ಒನ್ಸ್?
ಹ್ಮ್ ಅಷ್ಟೇ.
Hen, duck, cat, dog, frog, butterfly, buffalo, spider, pig, owl, kangaroo, goat, rabbit, deer, sheep, cow, donkey, horse, elephant, calf, lion, lion, cheetah.
Chick, duckling, kitten, puppy, tadpole, caterpillar, calf, spiderling, piglet, owlet, joy, kit, kit, fawn, lamb, cow, foal, colt, trumpet, lion, cub, cub,
Okay, parts of body. ಬುದ್ಧಿಯಲ್ಲು, ಉಂಗುರ ಬೆರಳು, ಕಾಲ್ಬೆರಳು, ಕೈ ಬೆರಳು, ಹೆಬ್ಬೆರಳು, ಕಣ್ಣು, ಕಂಕುಳು, ಕರುಳು,
dancer, ring finger, toe, finger, thumb, eye, armpit, intestine,
ಮೃದ್ವಸ್ಥಿ, ತುಟಿ, ಇಮ್ಮಡಿ, ಭುಜ, ಕಣತಲೆ, ಸೊಂಟ, ಕಿವಿಪೊರೆ, ಮಣಿಕಟ್ಟು, kiwi, ಕಿರುಬೆರಳು, ಕಂಕುಳು, ಮೊಣಕೈ, ತಲೆಬುರುಡೆ, ಕತ್ತು ಕುತ್ತಿಗೆ, ಗರ್ಭ, ಗರ್ಭಾಶಯ, ಕಪಾಲಕೇಶ, ಗಂಟಲು, ಕೆನ್ನೆಗಳು, ಗುದ, ಮೂತ್ರಕೋಶ, ತೊಡೆ, ಮಂಡಿ, ಚರ್ಮ, ಸ್ಕಿನ್, ಮೊಲೆತೊಟ್ಟು, ಪೃಷ್ಟಿ, ಮುಖ, ಎದೆ, ಸ್ತನ, ಹೊಟ್ಟೆ,
cartilage, lip, heel, shoulder, temple, waist, eardrum, wrist, ear, little finger, armpit, elbow, skull, neck, womb, uterus, whisker, throat, cheeks, anus, kidney, lap, knee, skin, nipple, numb, face, chest, breast, ಹೊಟ್ಟೆ, stomach, jaw, thigh, liver, tongue, bun, ankle, joint, chin, index finger, sole, palate, snout, molar teeth, beard, Tooth, ಬ್ರೈನ್, artery, nail, nostril, vein, nose, pulse, navel, ಗಳೆ, ಐಲಿಡ್, ರಿಬ್, ಸಿಯಾ, ಪಿನ್, ಕಾಫ್, ಬೈಲ್, ಬ್ಯಾಕ್, ಹೊಟ್ಟೆ ಉದ, belly, stomach, abdomen, eyeball, muscle, foot, lung, armpit, eyelid, ear, arm, vagina, grand embryo, eyebrow,
ದವಡೆ, ತೊಡೆ, ತೈ, ಪಿತ್ತಕೋಶ, ನಾಲಿಗೆ, ತುರುಬು, ಮೊಣಕಾಲು, ಕೀಲು, ಗಲ್ಲ, ತೋರುಬೆರಳು, ಅಂಗಾಲು, ಅಂಗಳು, ಮುಸುಡಿ, ದವಡೆಹಲ್ಲು, ಗಡ್ಡ, ಹಲ್ಲು, ಮೆದುಳು, ಧಮನಿ, ಆಟ, ಉಗುರು, ಮೂಗು ಸೊಳ್ಳೆ, ಮಲಿನ ರಕ್ತನಾಳ, ಮೂಗು, ನಾಡಿ, ಒಕ್ಕಳು, ಅನ್ನನಾಳ, ರೆಪ್ಪೆ, ಪಕ್ಕೆಲುಬು, ಸ್ಪ್ಲೀನ್, ಪ್ಲೀಹ, ಮೀನಖಂಡ, ಪಿತ್ತ, ಬೆನ್ನು, ಉದರ, ಹೊಟ್ಟೆ, ಬೆಲ್ belly, ಹೊಟ್ಟೆ, ಕೆಳಹೊಟ್ಟೆ, ಕಣ್ಣುಗುಡ್ಡೆ, ಮಾಂಸಖಂಡ, ಪಾದ, ಶ್ವಾಸಕೋಶ, ಕಂಕುಳು, ರೆಪ್ಪೆ ಕೂದಲು, ಕೂದಲು, ಕೈ, ಯೋನಿ, ಭಗನಾಸ, ಭ್ರೂಣ, ಉಬ್ಬು, ಮಧ್ಯಬೆರಳು, ಮಿಡ್ಲ್, ಒಸಡು, ಗಮ್, ಒಸಡು, ಮೆದುಳು, ಮುಷ್ಟಿ, ಬಾಯಿ, ಮೂತ್ರಾಶಯ, ಮೀಸೆ, ನರ, ರೋಮಕೂಪ, ಕೂದಲು, ಜುಟ್ಟು, ಹಣೆ, ಜೊಲ್ಲು, ಶಿಶ್ನ, ರಕ್ತ, ಶ್ವಾಸನಾಳ, ಶಿಶ್ನಮುಂಡ, ಗ್ಲ್ಯಾನ್ಸ್, ಸೊಂಡಿಲು, ಮೂಳೆ, ಅಂಗೈ, ಕತ್ತು ಕತ್ತುಪಟ್ಟಿ, ಹೃದಯ, ಹೃದಯ ಪೊರೆ, ಕೈ, ಕೈ.
little finger, snout, gum, brain, fist, mouth, urinary bladder, mustache, nerve, core, hair, lock, fire, saliva, and finish, blood, trachea, grand trunk, bone, palm, collarbone, heart, pericardium, arm, hand.
Okay.
Okay okay ವೀಕ್ಷಕರೇ, ಇದುವರೆಗೆ ಕೇವಲ ಮೂರನೇ ತರಗತಿ ಓದ್ತಕ್ಕಂತಹ ಪುಟ್ಟ ಬಾಲಕ ಇಷ್ಟೊಂದು ಸಾಧನೆಯನ್ನ, ಇಷ್ಟೊಂದು ಆ, ನೆನಪಿನ ಶಕ್ತಿಯನ್ನ ಹೊಂದಿರತಕ್ಕಂಥದ್ದು ಇದೊಂದು ದೊಡ್ಡ ವಿಶೇಷ. ಆ ಹತ್ತು ನಾವು ನಾವು ನಮ್ಮ ಕೈಯೊಳಗೆ ಕಲಿತಕ್ಕಂತಹ ಮಕ್ಕಳೇ ಇವತ್ತಿನ ದಿವಸ ಹತ್ತನೇ ತರಗತಿ ಇರ್ತಕ್ಕಂತಹ ಮಕ್ಕಳೇ ಇವತ್ತು ಈಗ ಒಂದು ತಾಸು ಹೇಳಿರೋ ಪಾಠವನ್ನೇ ಮರುದಿವ್ಸ ಹೇಳಂಗಿಲ್ಲ. ಅಂಥದ್ರೊಳಗ ಮೂರನೇ ತರಗತಿ ಓದ್ತಕ್ಕಂತಹ ಪುಟ್ಟ ಬಾಲಕ ಇವತ್ತಿನ ದಿವಸ ಇಷ್ಟೆಲ್ಲ ಸಾಧನೆ ಮಾಡ್ಯಾನ ನೋಡ್ರಿ. ಈಗ ಎಲ್ಲ ಕಲರ್ ಹೇಳಿ ಮೂಸಿಸ್ಬಿಟ್ಟು ಅದೇನ್ ಹೆಂಗ್ ಹೇಳ್ತಾರ ಅನ್ನೋದನ್ನ ಅದನ್ನು ಕೂಡ ಒಂಚೂರು ತಿಳ್ಕೊಳ್ಳೋಣ. ಮತ್ತೆ ಕುತೂಹಲ ಇತ್ತಲ್ವಾ, ಇವನ್ನೆಲ್ಲ ಹಿಂಗ್ ಮೂಸಿಸಿದ್ರೆ ನಿಮ್ಗೆ ಏನಾಗುತ್ತೆ?
ಸ್ಮೆಲ್ ತಗೊಂಡ್ರೆ ಬ್ರೈನಲ್ಲಿ ಅದು ಅದು ಕಲರ್ ಬರ್ತದೆ.
ಹಾ, ಅದೇನೋ ಹಿಂಗ್ ಹಿಂಗ್ ಸ್ಕ್ಯಾನ್ ಮಾಡ್ತೀನಿ ಅಂದ್ರಲ್ಲ, ಅದೇನದು ಸ್ಕ್ಯಾನ್ ಅಂದ್ರೆ?
ಸ್ಕ್ಯಾನ್ ಮಾಡಿದರೆ ಇಲ್ಲೆಲ್ಲ ಕಲರ್ ಗೊತ್ತಾಗುತ್ತೆ, ಇಲ್ಲೆಲ್ಲ ಕಲರ್ ಗೊತ್ತಾಗುತ್ತೆ ಕೈಯಲ್ಲಿ.
ಎಲ್ಲಿ ಗೊತ್ತಾಗುತ್ತೆ? ಹಾ, ಅಲ್ಲಿ ಗೊತ್ತಾಗುತ್ತೆ. ಇದನ್ನೆಲ್ಲ ಯಾರು ಹೇಳ್ಕೊಟ್ರು ನಿಮ್ಗೆ?
ನಮ್ಮ ಗುರೂಜಿ
ಹೇಳ್ಬೇಕು, ಜೋರಾಗಿ ಹೇಳ್ಬೇಕಪ್ಪ.
ಜೋರಾಗಿ ಹೇಳು.
ಶಿವನಾಗ ಹಿರೇಮಠ ಗುರೂಜಿ ಅಂತ ಅವರು.
ಜೋರ್.
ಓ, ಇವರು ನಿಮ್ ಗುರುಗಳು. ಹಾ ಸರಿ, ಇದನ್ನ ಎಷ್ಟು ತಿಂಗಳ ಕಲ್ತಿರಿ ನೀವು?
Twenty five days.
Twenty five days ಅಲ್ಲಿ ಕಲಿಬೋದಾ? ಏನ್ ಇದನ್ನ ಕಲೀಲಿಕ್ಕೆ ಏನೇನೆಲ್ಲ ಅಭ್ಯಾಸ ಮಾಡ್ಬೇಕು?
ಧ್ಯಾನ
ಧ್ಯಾನ, ಯೋಗ, ಪ್ರಾಣಾಯಾಮ, ಭಸ್ತ್ರಿಕಾ, ಭ್ರಮರಿ,
ಹ್ಮ್ ಇಷ್ಟೆಲ್ಲ ಮಾಡ್ಬೇಕು.
ಓಂಕಾರ.
ನೀವು ಇಪ್ಪತ್ತೆಂಟು ದಿನದಲ್ಲಿ ಕಲ್ತು ಬಿಟ್ರಾ? ಹ್ಮ್
ಇಪ್ಪತ್ತೈದು
ಅದು
ಇಪ್ಪತ್ತೈದು ದಿನ, ಟ್ವೆಂಟಿ ಫೈವ್ ಡೇಸ್ ಸಾಕು.
ಹ್ಞೂ
ಓ, ನೀವು ಅಲ್ಲೇ ಇರ್ತೀರಿ ಕಲಿಯುವಾಗ?
ಜೋರಾಗಿ
ಹಾಂ
ಅಲ್ಲೇ ಇರ್ಬೇಕು, ಊಟ ತಿಂಡಿ ಎಲ್ಲ ಅಲ್ಲೇ.
ಹಾಂ.
ಹ್ಮ್ ಏನ್ ಅನ್ನಿಸ್ತು ಇದೆಲ್ಲ ಕಲ್ತ ಮೇಲೆ?
ಇಲ್ಲ, ಕಲ್ತ್ಮೇಲೆ ನಮಗೆ ಚ ಓದೋಕ್ಕೆ ಮತ್ತು ಅವಕ್ಕೆಲ್ಲ ಯೂಸ್ ಆಗುತ್ತೆ.
ಜೋರ್ ಮಾತಾಡು.
ಹ್ಮ್ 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 ಸರಿ, ನೀವು ಕಣ್ ಕಟ್ಕೊಂಡು ಮನೇಲಿ ಅಡ್ಡಾಡ್ಬೋದಾ?
ಸ್ಟಡಿ ಯೂಸ್.
ಹ್ಮ್ ಅಷ್ಟು ಶಕ್ತಿ ಬರುತ್ತಾ ಅದು ಇದರಿಂದ?
ಹಾಂ.
ಓಕೆ.
ಕರ್ನಾಟಕದ ಊರುಗಳ ವೈಶಿಷ್ಟ್ಯಗಳು: ಇಳಕಲ್, ಗುಳೇದಗುಡ್ಡ, ಕೋಲಾರ್, ಕಲಘಟಗಿ, ಚನ್ನಪಟ್ಟಣ, ಕಿನ್ನಾಳ್,
ಸೀರೆಗಳು, ಕುಪ್ಪಸ, ಕಂಬಳಿಗಳು, ತೊಟ್ಟಿಲುಗಳು, ಆಟಿಕೆ ಗೊಂಬೆಗಳು, ಬಣ್ಣದ ಗೊಂಬೆಗಳು, ಕುದುರೆಗಳು, ಮಲ್ಲಿಗೆ, ವಡೆ, ರೇಷ್ಮೆ ಸೀರೆ, ಜಮಖಾನೆ, ಬೆಣ್ಣೆ, ಆ್ಯಂಕರ್, ಸಿ ಸಿ
ಕುಡಿ ಕುಣಿಗಲ್, ಕುದುರೆ, ಮೈಸೂರು, ಮದ್ದೂರ್, ಕೊಳ್ಳೇಗಾಲ, ನವಲಗುಂದ, ಮಂಡ್ಯ, ಮೊಣಕಾಲ್ಮೂರು, ಮೊಣಕಾಲ್ಮೂರು, ಸಿ ಗೋಕಾಕ್, ಮಾವಿನ ಕುರುವೆ, ಮಂಗಳೂರು, ಅನ್
ಕರದಂಟು, ಬೀಗಗಳು, ಅಂಚು ಮತ್ತು ಬಿಳಿಗಳು, ರಸಬಾಳೆ, ಕಲ್ಲುಗಳು, ನಾಯಿಗಳು, ಪೇಡೆ, ಕುರಿಗಳು, ಮೆಣಸಿನ್ಕಾಯಿ, ಕೊಬ್ಬರಿ, ಕಿತ್ತಾಳೆ, ದಾಳಿಂಬೆ, ಚಕೋತ, ಬಿದಿರು ಕೆತ್ತನೆ, ಕೆಂಪು ಮಲ್ಲಿಗೆ.
ನಂಜನಗೂಡು, ಶಾಬಾದ್, ಮುಧೋಳ್, ಧಾರವಾಡ, ಬನ್ನೂರ್, ಬ್ಯಾಡಗಿ, ತಿಪಟೂರ್, ಕೊಬ್ಬರಿ, ಕೊಡಗು, ಮಧುಗಿರಿ, ದೇವನಹಳ್ಳಿ, ಬೀದರ್, ಕುಂದಾಪುರ್, ಕೆಂಪು.
ಓಕೆ ವೀಕ್ಷಕರೇ, ಬಹಳ ತುಂಬಾ ಚೆನ್ನಾಗಿತ್ತು ಈ ಎಪಿಸೋಡ್. ಪುಟ್ಟ ಬಾಲಕನೊಂದಿಗೆ ಇವತ್ತಿನ ಜರ್ನಿ ಹೇಗ್ ಶುರು ಆಯ್ತು, ಹೇಗೆ ಎಂಡ್ ಆಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಬಹಳ ಚೆನ್ನಾಗಿತ್ತು ಈ ವಿಡಿಯೋ. ಈ ವಿಡಿಯೋ ತಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿ ಹೊಸ ಹೊಸ ಕಥೆಗಳೊಂದಿಗೆ, ಹೊಸ ಹೊಸ ವಿಚಾರಗಳೊಂದಿಗೆ ಬರ್ತಾ ಇರ್ತೀನಿ. ಈ ವಿಡಿಯೋ ತಮ್ಗೆ ಇಷ್ಟ ಆಯ್ತು ಅಂತಂದ್ರೆ ನೀವು ಈ ಹುಡುಗನ ವಿಡಿಯೋನ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಅನ್ನು ಮುಗಿಸ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.
Thank you.
ನಮಸ್ಕಾರ.
Thank you.
ನಮಸ್ಕಾರ. ಬಾಯ್.